ಕೂದಲಿನ ಬೆಳವಣಿಗೆಗೆ ವಿಟಮಿನ್ಗಳು ಅತಿ ಮುಖ್ಯ. ಎಸ್, ನಮ್ಮ ದೇಹದಲ್ಲಿ ಆಗಾಗ ವ್ಯತ್ಯಾಸಗಳಾಗ್ತಿರುತ್ತೆ. ಆದ್ರೆ ಅವುಗಳನ್ನ ಸರಿದೂಗಿಸೋದಕ್ಕೆ ನಮ್ಮ ಆರೋಗ್ಯಕ್ಕೆ ಅನುಗುಣವಾದ ಆಹಾರವನ್ನ ಮತ್ತು ವಿಟಮಿನ್ಸ್ಗಳಿರೋ ಆಹಾರವನ್ನ ಸೇವಿಸೋದು ಒಳ್ಳೆಯದು. ಹಾಗಾದ್ರೆ ನಮ್ಮ ಕೂದಲಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಆರೋಗ್ಯಕರ ಆಹಾರಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಕೂದಲಿನ ಬೆಳವಣಿಗೆಗೆ ವಿಟಮಿನ್ಸ್ಗಳು ಪ್ರಮುಖ ಅಂಶಗಳಾಗಿವೆ. ವಿಟಮಿನ್ಸ್ ಇರೋ ಆಹಾರಗಳನ್ನ ನಾವು ಸೇವಿಸೋದ್ರಿಂದ ನಮ್ಮ ತಲೆ ಕೂದಲಿನ ಬುಡದ ಭಾಗವನ್ನ ಪೋಷಣೆ ಮಾಡೋದಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತವೆ. ಆದ್ರಿಂದ ವಿಟಮಿನ್ಸ್ಗಳಿರೋ ಆಹಾರಗಳನ್ನ ಸೇವಿಸೋದು ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಯಾವ ವಿಟಮಿನ್ ಇರೋ ಆಹಾರವನ್ನ ಸೇವಿಸಬೇಕು ಅಂತ ನೋಡೋಣ. ವಿಟಮಿನ್ ಕೆ ಮತ್ತು ಡಿ. ವಿಟಮಿನ್ ಕೆ ಇದು ನಮ್ಮ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ, ಅಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಸುಗಮಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದನ್ನ ನಾವು ಎಲೆಕೋಸು, ಮೊಟ್ಟೆ, ಹಾಲು, ಪಾಲಕ್ ಸೊಪ್ಪು, ಕೋಸುಗಡ್ಡೆ ಇವುಗಳಲ್ಲಿ ವಿಟಮಿನ್ ಕೆ ಹೆಚ್ಚಾಗಿದೆ. ಇವುಗಳನ್ನ ನಾವು ಸೇವಿಸೋದ್ರ ಮೂಲಕ ವಿಟಮಿನ್ ಕೆ ಪಡೆದುಕೊಳ್ಳಬಹುದು. ಇನ್ನು ಹಾಲು, ಮೊಟ್ಟೆ, ಕೊಬ್ಬಿನಂಶ ಇರೋ ಮೀನು, ಧಾನ್ಯಗಳಿಂದ ವಿಟಮಿನ್ ಡಿ ಯನ್ನ ಪಡಿಬಹುದು. ಈ ಆಹಾರಗಳು ರಕ್ತ ಪರಿಚಲನೆಯ ವ್ಯವಸ್ಥೆಯನ್ನ ಸರಿಯಾಗಿಸಿ ಕೂದಲಿನ ಕಿರುಚೀಲಗಳನ್ನ ಉತ್ತೇಜಿಸಿ ಕೂದಲಿನ ಬೆಳವಣಿಗೆಗೆ ಸಹಾಯವಾಗುತ್ತೆ. ಆರೋಗ್ಯ ಸಮಸ್ಯೆಗಳಿಗೆ ವಿಟಮಿನ್ ಎ ಮತ್ತು ಬಿ ಪರಿಹಾರ. ವಿಟಮಿನ್ ಎ ನಲ್ಲಿ ಕೊಬ್ಬನ್ನ ಕರಗಿಸುವಂತಹ ಗುಣ ಇದ್ದು, ಇದು ಮೊಟ್ಟೆ, ಸೀಗಡಿ ಮೀನು, ಸಿಹಿಗೆಣಸು, ಕ್ಯಾರೆಟ್, ಕುಂಬಳಕಾಯಿ, ಪಾಲಕ್ ಮತ್ತು ಮಾವಿನ ಹಣ್ಣುಗಳಂತಹ ಆಹಾರಗಳಲ್ಲಿ ಅತ್ಯುತ್ತಮವಾಗಿದೆ. ಇದು ನೈಸರ್ಗಿಕವಾಗಿ ಸಿಗುತ್ತೆ. ಇನ್ನು ಸಾಮಾನ್ಯ ದೃಷ್ಟಿ ಮತ್ತು ಸಂತಾನೋತ್ಪತ್ತಿ ಬೆಳವಣಿಗೆ, ಹೃದಯದ, ಶ್ವಾಸಕೋಶಗಳ ಮತ್ತು ಇತರ ಅಂಗಗಳಿಗೆ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಹಾಯವಾಗುತ್ತೆ. ಇನ್ನು ವಿಟಮಿನ್ ಬಿ ನಮ್ಮ ಕಾಲಜನ್ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಹಾನಿಗೊಳಗಾದ ಕೂದಲನ್ನ ಸರಿಪಡಿಸೋದಕ್ಕೆ ನಮ್ಮ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತೆ. ಇನ್ನು ವಿಟಮಿನ್ ಬಿ ಹಾಲಿನ ಉತ್ಪನ್ನಗಳು, ಅಣಬೆ, ಕೋಳಿ ಮಾಂಸ, ದ್ವಿದಳ ಧಾನ್ಯಗಳು, ಹೂಕೋಸು, ಬ್ರೋಕ್ಲಿ ಇನ್ನು ಮುಂತಾದ ತರಕಾರಿಗಳನ್ನ ಸೇವಿಸೋದ್ರ ಮೂಲಕ ವಿಟಮಿನ್ ಬಿ ಯನ್ನ ನಾವು ಪಡೆದುಕೊಳ್ಬಹುದು. ವಿಟಮಿನ್ಗಳನ್ನ ಬಳಸಿ ಆರೋಗ್ಯ ಕಾಪಾಡಿಕೊಳ್ಳಿ. ಈ ಎಲ್ಲ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ವಿಟಮಿನ್ ಭರಿತ ಪದಾರ್ಥಗಳನ್ನ ಉಪಯೋಗಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. Megha M, health bureau, Vijaya Times.
ಕೂದಲಿನ ಬೆಳವಣಿಗೆಗೆ ವಿಟಮಿನ್ಗಳು ಅತಿ ಮುಖ್ಯ. ಎಸ್, ನಮ್ಮ ದೇಹದಲ್ಲಿ ಆಗಾಗ ವ್ಯತ್ಯಾಸಗಳಾಗ್ತಿರುತ್ತೆ. ಆದ್ರೆ ಅವುಗಳನ್ನ ಸರಿದೂಗಿಸೋದಕ್ಕೆ ನಮ್ಮ ಆರೋಗ್ಯಕ್ಕೆ ಅನುಗುಣವಾದ ಆಹಾರವನ್ನ ಮತ್ತು ವಿಟಮಿನ್ಸ್ಗಳಿರೋ ಆಹಾರವನ್ನ ಸೇವಿಸೋದು ಒಳ್ಳೆಯದು. ಹಾಗಾದ್ರೆ ನಮ್ಮ ಕೂದಲಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಆರೋಗ್ಯಕರ ಆಹಾರಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಕೂದಲಿನ ಬೆಳವಣಿಗೆಗೆ ವಿಟಮಿನ್ಸ್ಗಳು ಪ್ರಮುಖ ಅಂಶಗಳಾಗಿವೆ. ವಿಟಮಿನ್ಸ್ ಇರೋ ಆಹಾರಗಳನ್ನ ನಾವು ಸೇವಿಸೋದ್ರಿಂದ ನಮ್ಮ ತಲೆ ಕೂದಲಿನ ಬುಡದ ಭಾಗವನ್ನ ಪೋಷಣೆ ಮಾಡೋದಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತವೆ. ಆದ್ರಿಂದ ವಿಟಮಿನ್ಸ್ಗಳಿರೋ ಆಹಾರಗಳನ್ನ ಸೇವಿಸೋದು ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಯಾವ ವಿಟಮಿನ್ ಇರೋ ಆಹಾರವನ್ನ ಸೇವಿಸಬೇಕು ಅಂತ ನೋಡೋಣ. ವಿಟಮಿನ್ ಕೆ ಮತ್ತು ಡಿ. ವಿಟಮಿನ್ ಕೆ ಇದು ನಮ್ಮ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ, ಅಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಸುಗಮಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದನ್ನ ನಾವು ಎಲೆಕೋಸು, ಮೊಟ್ಟೆ, ಹಾಲು, ಪಾಲಕ್ ಸೊಪ್ಪು, ಕೋಸುಗಡ್ಡೆ ಇವುಗಳಲ್ಲಿ ವಿಟಮಿನ್ ಕೆ ಹೆಚ್ಚಾಗಿದೆ. ಇವುಗಳನ್ನ ನಾವು ಸೇವಿಸೋದ್ರ ಮೂಲಕ ವಿಟಮಿನ್ ಕೆ ಪಡೆದುಕೊಳ್ಳಬಹುದು. ಇನ್ನು ಹಾಲು, ಮೊಟ್ಟೆ, ಕೊಬ್ಬಿನಂಶ ಇರೋ ಮೀನು, ಧಾನ್ಯಗಳಿಂದ ವಿಟಮಿನ್ ಡಿ ಯನ್ನ ಪಡಿಬಹುದು. ಈ ಆಹಾರಗಳು ರಕ್ತ ಪರಿಚಲನೆಯ ವ್ಯವಸ್ಥೆಯನ್ನ ಸರಿಯಾಗಿಸಿ ಕೂದಲಿನ ಕಿರುಚೀಲಗಳನ್ನ ಉತ್ತೇಜಿಸಿ ಕೂದಲಿನ ಬೆಳವಣಿಗೆಗೆ ಸಹಾಯವಾಗುತ್ತೆ. ಆರೋಗ್ಯ ಸಮಸ್ಯೆಗಳಿಗೆ ವಿಟಮಿನ್ ಎ ಮತ್ತು ಬಿ ಪರಿಹಾರ. ವಿಟಮಿನ್ ಎ ನಲ್ಲಿ ಕೊಬ್ಬನ್ನ ಕರಗಿಸುವಂತಹ ಗುಣ ಇದ್ದು, ಇದು ಮೊಟ್ಟೆ, ಸೀಗಡಿ ಮೀನು, ಸಿಹಿಗೆಣಸು, ಕ್ಯಾರೆಟ್, ಕುಂಬಳಕಾಯಿ, ಪಾಲಕ್ ಮತ್ತು ಮಾವಿನ ಹಣ್ಣುಗಳಂತಹ ಆಹಾರಗಳಲ್ಲಿ ಅತ್ಯುತ್ತಮವಾಗಿದೆ. ಇದು ನೈಸರ್ಗಿಕವಾಗಿ ಸಿಗುತ್ತೆ. ಇನ್ನು ಸಾಮಾನ್ಯ ದೃಷ್ಟಿ ಮತ್ತು ಸಂತಾನೋತ್ಪತ್ತಿ ಬೆಳವಣಿಗೆ, ಹೃದಯದ, ಶ್ವಾಸಕೋಶಗಳ ಮತ್ತು ಇತರ ಅಂಗಗಳಿಗೆ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಹಾಯವಾಗುತ್ತೆ. ಇನ್ನು ವಿಟಮಿನ್ ಬಿ ನಮ್ಮ ಕಾಲಜನ್ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಹಾನಿಗೊಳಗಾದ ಕೂದಲನ್ನ ಸರಿಪಡಿಸೋದಕ್ಕೆ ನಮ್ಮ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತೆ. ಇನ್ನು ವಿಟಮಿನ್ ಬಿ ಹಾಲಿನ ಉತ್ಪನ್ನಗಳು, ಅಣಬೆ, ಕೋಳಿ ಮಾಂಸ, ದ್ವಿದಳ ಧಾನ್ಯಗಳು, ಹೂಕೋಸು, ಬ್ರೋಕ್ಲಿ ಇನ್ನು ಮುಂತಾದ ತರಕಾರಿಗಳನ್ನ ಸೇವಿಸೋದ್ರ ಮೂಲಕ ವಿಟಮಿನ್ ಬಿ ಅನ್ನ ನಾವು ಪಡೆದುಕೊಳ್ಬಹುದು. ವಿಟಮಿನ್ಗಳನ್ನ ಬಳಸಿ ಆರೋಗ್ಯ ಕಾಪಾಡಿಕೊಳ್ಳಿ. ಈ ಎಲ್ಲ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ವಿಟಮಿನ್ ಭರಿತ ಪದಾರ್ಥಗಳನ್ನ ಉಪಯೋಗಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. Megha M, health bureau, Vijaya Times.
ಕೂದಲಿನ ಬೆಳವಣಿಗೆಗೆ ವಿಟಮಿನ್ಗಳು ಅತಿ ಮುಖ್ಯ. ಎಸ್, ನಮ್ಮ ದೇಹದಲ್ಲಿ ಆಗಾಗ ವ್ಯತ್ಯಾಸಗಳಾಗ್ತಿರುತ್ತೆ. ಆದ್ರೆ ಅವುಗಳನ್ನ ಸರಿದೂಗಿಸೋದಕ್ಕೆ ನಮ್ಮ ಆರೋಗ್ಯಕ್ಕೆ ಅನುಗುಣವಾದ ಆಹಾರವನ್ನ ಮತ್ತು ವಿಟಮಿನ್ಸ್ಗಳಿರೋ ಆಹಾರವನ್ನ ಸೇವಿಸೋದು ಒಳ್ಳೆಯದು. ಹಾಗಾದ್ರೆ ನಮ್ಮ ಕೂದಲಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಆರೋಗ್ಯಕರ ಆಹಾರಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಕೂದಲಿನ ಬೆಳವಣಿಗೆಗೆ ವಿಟಮಿನ್ಸ್ಗಳು ಪ್ರಮುಖ ಅಂಶಗಳಾಗಿವೆ. ವಿಟಮಿನ್ಸ್ ಇರೋ ಆಹಾರಗಳನ್ನ ನಾವು ಸೇವಿಸೋದ್ರಿಂದ ನಮ್ಮ ತಲೆ ಕೂದಲಿನ ಬುಡದ ಭಾಗವನ್ನ ಪೋಷಣೆ ಮಾಡೋದಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತವೆ. ಆದ್ರಿಂದ ವಿಟಮಿನ್ಸ್ಗಳಿರೋ ಆಹಾರಗಳನ್ನ ಸೇವಿಸೋದು ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಯಾವ ವಿಟಮಿನ್ ಇರೋ ಆಹಾರವನ್ನ ಸೇವಿಸಬೇಕು ಅಂತ ನೋಡೋಣ. ವಿಟಮಿನ್ ಕೆ ಮತ್ತು ಡಿ. ವಿಟಮಿನ್ ಕೆ ಇದು ನಮ್ಮ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ. ಅಲ್ಲದೆ ಕೂದಲಿನ ಬೆಳವಣಿಗೆಯನ್ನ ಸುಗಮಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದನ್ನ ನಾವು ಎಲೆಕೋಸು, ಮೊಟ್ಟೆ, ಹಾಲು, ಪಾಲಕ್ ಸೊಪ್ಪು, ಕೋಸುಗಡ್ಡೆ ಇವುಗಳಲ್ಲಿ ವಿಟಮಿನ್ ಕೆ ಹೆಚ್ಚಾಗಿದೆ. ಇವುಗಳನ್ನ ನಾವು ಸೇವಿಸೋದ್ರ ಮೂಲಕ ವಿಟಮಿನ್ ಕೆ ಪಡೆದುಕೊಳ್ಳಬಹುದು. ಇನ್ನು ಹಾಲು, ಮೊಟ್ಟೆ, ಕೊಬ್ಬಿನಂಶ ಇರೋ ಮೀನು, ಧಾನ್ಯಗಳಿಂದ ವಿಟಮಿನ್ ಡಿ ಯನ್ನ ಪಡಿಬಹುದು. ಈ ಆಹಾರಗಳು ರಕ್ತ ಪರಿಚಲನೆಯ ವ್ಯವಸ್ಥೆಯನ್ನ ಸರಿಯಾಗಿಸಿ ಕೂದಲಿನ ಕಿರುಚೀಲಗಳನ್ನ ಉತ್ತೇಜಿಸಿ ಕೂದಲಿನ ಬೆಳವಣಿಗೆಗೆ ಸಹಾಯವಾಗುತ್ತೆ. ಆರೋಗ್ಯ ಸಮಸ್ಯೆಗಳಿಗೆ ವಿಟಮಿನ್ ಎ ಮತ್ತು ಬಿ ಪರಿಹಾರ. ವಿಟಮಿನ್ ಎ ನಲ್ಲಿ ಕೊಬ್ಬನ್ನ ಕರಗಿಸುವಂತಹ ಗುಣ ಇದ್ದು, ಇದು ಮೊಟ್ಟೆ, ಸೀಗಡಿ ಮೀನು, ಸಿಹಿಗೆಣಸು, ಕ್ಯಾರೆಟ್, ಕುಂಬಳಕಾಯಿ, ಪಾಲಕ್ ಮತ್ತು ಮಾವಿನ ಹಣ್ಣುಗಳಂತಹ ಆಹಾರಗಳಲ್ಲಿ ಅತ್ಯುತ್ತಮವಾಗಿದೆ. ಇದು ನೈಸರ್ಗಿಕವಾಗಿ ಸಿಗುತ್ತೆ. ಇನ್ನು ಸಾಮಾನ್ಯ ದೃಷ್ಟಿ ಮತ್ತು ಸಂತಾನೋತ್ಪತ್ತಿ ಬೆಳವಣಿಗೆ, ಹೃದಯದ, ಶ್ವಾಸಕೋಶಗಳ ಮತ್ತು ಇತರ ಅಂಗಗಳಿಗೆ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಹಾಯವಾಗುತ್ತೆ. ಇನ್ನು ವಿಟಮಿನ್ ಬಿ ನಮ್ಮ ಕಾಲಜನ್ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಹಾನಿಗೊಳಗಾದ ಕೂದಲನ್ನ ಸರಿಪಡಿಸೋದಕ್ಕೆ ನಮ್ಮ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಿಸುತ್ತೆ. ಇನ್ನು ವಿಟಮಿನ್ ಬಿ ಹಾಲಿನ ಉತ್ಪನ್ನಗಳು, ಅಣಬೆ, ಕೋಳಿ ಮಾಂಸ, ದ್ವಿದಳ ಧಾನ್ಯಗಳು, ಹೂಕೋಸು, ಬ್ರೋಕ್ಲಿ ಇನ್ನು ಮುಂತಾದ ತರಕಾರಿಗಳನ್ನ ಸೇವಿಸೋದ್ರ ಮೂಲಕ ವಿಟಮಿನ್ ಬಿ ಅನ್ನ ನಾವು ಪಡೆದುಕೊಳ್ಬಹುದು. ವಿಟಮಿನ್ಗಳನ್ನ ಬಳಸಿ ಆರೋಗ್ಯ ಕಾಪಾಡಿಕೊಳ್ಳಿ. ಈ ಎಲ್ಲ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ವಿಟಮಿನ್ ಭರಿತ ಪದಾರ್ಥಗಳನ್ನ ಉಪಯೋಗಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. Megha M, health bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.